ಒಟ್ಟ ಕಾಳ ಕಡಿ ಒಣಗ ಹಾಕ್ದಂಗ ನೋಡ್ಯವ ಇಲ್ಲಿ. ಏನಾರ ಒಣಗ ಹಾಕಿರಿ ಸಾಕು, ಈ ಕಾಗಿ ಉಳ್ದಂದು ನಮಗ ತಲಿ ಬ್ಯಾನೆ ಆಗ್ಬಿಡ್ತತ್ ನೋಡು. ಅಲ್ಲ, ಈ ಮನ್ಯಾಗ ಯಾರೋ ಸತ್ತಿದ್ರು, ಈಗ ನೋಡ್ರೆ ಇವ್ರು ಬಂದಾರು. ಇಷ್ಟ ನೋಡ್ರೆ ಊರಾಗಿರ್ತಾನೋ ಆ ಊರಾಗಿರ್ತಾನೋ ಅಂತ ಕೇಸ್ ಹೇಳ್ತಿದ್ಲು ಆ, ಕಮಲಕ್ಕ. ಈಗ ನೋಡ್ರ ಇಲ್ಲೇ ಹಳ್ಳಿಗೆ ಬಂದ ಸೇರ್ಕೊಂಡ್ಬಿಟ್ಟಾಳು. ಏನಿಲ್ಲ ಆಗಿದ್ದು ಸುದ್ದಿ ಗೊತ್ತೈತೇ ಇಲ್ಲ ಮತ್ತ. ಹಾಯ್ ಅಕ್ಕ, ಆರಾಮದರಿ? ಹ್ಞೂ ಆರಾಮದ ನೋಡುವ. ನೀ ಯಾರಂತ ನನಗೆ ಗೊತ್ತಾಗ್ಲಿಲ್ಲ. ಯಾರವ ನೀನು? ನಾವು ಅಲ್ಲಿ ಮನೆ ಕಾಣತ್ತಲ್ಲಕ್ಕ, ಆ ಮನೆಯವ್ರ ಸಸಿ ನಾನು. ನನ್ನ ಹೆಸರು ಮೀನಾ ಅಂತೇಳಿ. ನೀನು ಸಂಗೀತ ಅವರ ಮಮ್ಮಿ ಅಲ್ಲ ಅಕ್ಕ? ಹ್ಞೂ ಹೌದಿವ, ನಾನು ಸಂಗೀತ ಅವ್ರ ಮಮ್ಮಿ. ಯಾಕೆ, ಏನಾಗಬೇಕಾಗಿತ್ತು? ಇಲ್ಲ ಅಕ್ಕ, ಸಂಗೀತ ಏನೋ ನನ್ನ ಜೊತೆ ಸ್ವಲ್ಪ ಮಾತಾಡ್ತಾನೆ ಅಂದಿದ್ಲು, ಅದಕ್ಕಾಗಿ ಬಂದಿದ್ನಕ್ಕ. ಹೌದನ? ಕರಿತಂತಡಿ. ಸಂಗೀತ, ಯಾವ ಸಂಗೀತ, ಇಲ್ಲಿ ಆಚೆ ಕಡೆ ಮನೆ ಅಕ್ಕ ಮೀನಾಕ ಅಂತ ಈಗ ಯಾರೋ ಬಂದ ನೋಡು, ಬಾ ಇಲ್ಲಿ. ಹಾಯ್ ಬಂತಡಿ ಬೇ. ಆ, ಯಾ- ಅಕ್ಕ ಒಂದ್ ಸ್ವಲ್ಪ ಕುಂದ್ರ ಅಂತ ಹೇಳಿ ಅಲ್ಲೇ ಆ, ಸ್ನಾನ ಮಾಡತನು ಬರ್ತಾನ ಅಂತ ಹೇಳಿ ಅಕ್ಕ. ಯಾವಾಗಿ ಸ್ನಾನ ಮಾಡತ್ತ ಅಂತ ಮೀನಾ ಕುಂದ್ರವಿಲ್ಲೇ. ಅಲ್ಲ, ನೀವು ಅಲ್ಲಿ ಬೆಂಗಳೂರಾಗಿದ್ರಲ್ಲ, ಇಲ್ಲಿಗೆ ಯಾಕೆ ಬಂದ್ರಿ? ವಾ, ಈ ಕಾಯಿದೊಂದು ಕಾಟ್ ನೋಡುವ, ಒಂದಿಟ ಹೊಡಿಯ ಹೋದ್ರ ಮೀನಾ ಇಲ್ಲೇ ಬರಾಕತ್ತೈತಿ. ಹಾ ಯಾಕ ಹೊಡಿತಂತಡಿ. ಶ ಶ ಶು ಶು. ಕಾಗಿ ಹಿಂಗ ನೋಡಿವ ಹಳ್ಳ್ಯಾಗ ಏನು ಒಣಗ ಹಾಕ್ದಂಗ ಆ, ಬರೀ ತಿನ್ನಾಕ ಬರ್ತಾವ. ಏನಾರ ಕಾಳ ಕಡಿ ಹಾಕಿರ ಇಲ್ಲೇ ಕಾಕೊಂತಾರ ಕುಂದ್ರದಾಕತ್ ನೋಡಿವ ನಮ್ಮ ಬಾಳೆ. ಹೌದ್ರಿ ಅಕ್ಕ, ನಮ್ಮೂರಾಗು ಹಂಗ ನನ್ನರಿ. ಅಲ್ಲಿಯೂ ನಮ್ಮಮ್ಮ ಕಾಳ ಕಡಿ ಏನಾರ ಒಣಗ ಹಾಕಿರ ಕಾಗಿ ಹಿಂಗ ಕಾಡ್ತಾ ನೋಡ್ರಿ, ಮುಸುರು ತಿಕ್ಕಾಕತ್ರು ಬಿಡಂಗಿಲ್ರಿ ಅಕ್ಕ. ಶು ಶು ಶು. ಕಮಲಮ್ಮರ ಸಸಿಯನೇವ ನೀನ? ಹೌದಕ್ಕ, ನಾನು ಕಮಲಮ್ಮ ಅಂತದಾರಲ್ಲ ಅವ್ರ ಸಸಿ ನಾನು. ಆ, ಕಿಶೋರ್ ಅವರ ನಮ್ಮ ಮಾವಾರಕ್ಕ ಅವರು. ಅಯ್ಯ, ನನ್ನ ಹೆಸರು ಎಲ್ಲಪ್ಪಲ್ಲ, ಎಲ್ಲಪ್ಪನ ಅಂತಿದ್ರು ಅವ್ಗೆಲ್ಲರೂ. ಗೌಡ್ರ ಮನೆಯಾರಲ್ಲ ನೀವು? ಹೌದನ್ನಕ್ಕ, ಎಲ್ಲಪ್ಪ ಅಂತ ನಂಗೇನು ಗೊತ್ತಿಲ್ಲಕ್ಕ. ಅವರು ನಮ್ಮ ಮಾವಾರ ಯಾವಾಗಿಂದ ನನ್ನ ಮದುವೆ ಆಗಿ ಬಂದಲ್ಲ, ಅವಾಗ ಕಿಶೋರ್ ಅಂತಾನೆ ಹೇಳಿದ್ರಕ್ಕ. ನಾವು ಅವಾಗಿಂದ ಕಿಶೋರ್ ಅನ್ನದ ಅಂತ ಕೇಸ ಹೇಳಿರ್ತಾನಕ್ಕ ಎಲ್ಲರಿಗೂ. ಅಲ್ಲ ಯವ್ವ, ನೀವ್ಯಾಗ ಆ ಮನೆಗೆ ಬಂದ್ರಿ? ಅಲ್ಲ, ನಿಮ್ಗೆ ಅಲ್ಲಿ ಹೇಗಿದ್ದದು ಸುದ್ದಿದು ಗೊತ್ತೈತಿಲ್ಲ ನಿಮಗೆ? ಗೊತ್ತಿಲ್ಲ ನಿಮಗೆ? ಏನಾಗೈತಕ್ಕ? ನಮಗೇನು ಗೊತ್ತಿಲ್ಲಕ್ಕ. ನನಗಂತೂ ಇವಾಗ ಮದುವೆಯಾಗಿ ಒಂದು ದೀಡ್ ವರ್ಷ ಆಗ ಬಂತ ಅಷ್ಟೇ ಅಕ್ಕ. ಆ, ಇವಾಗ ಮದುವೆ ಮದ್ವೆ ಮಾಡ್ಬೇಕಂತ ಅನ್ಕೊಂಡು ನೋಡಕ್ಕ. ಅದು ಬಿಟ್ರೆ ಇಲ್ಲಿ ನಾವು ಅಲ್ಲಿದ್ದಲ್ಲ ಬೆಂಗಳೂರದಾಗ, ನಾವು ಅದೇ ಮನೆದು ನೋಡಿದ್ದು. ಇಲ್ಲಿ ಏನು ಸುದ್ದಿ ನನಗೆ ಗೊತ್ತಿಲ್ಲಕ್ಕ. ಏನಾಯ್ತಕ್ಕ ಅಂತದ್ದು? ಅಯ್ಯೋ ಯವ್ವ, ನಿಮ್ಗೆ ಗೊತ್ತಿಲ್ಲನ? ಕುಂದ್ರಿ ಹೇಳ್ತಾನೆ ಸ್ವಲ್ಪ. ಅಯ್ಯೋ ಯಾಕಕ್ಕ, ಏನಾಯ್ತು? ಯಾಕಕ್ಕ ಅಂಥದ್ದು ಏನಾಗೈತಿ ಆ ಮನ್ಯಾಗ? ಏನಾದರೂ ಭಯ ಪಡಿಸೋ ವಿಷಯ ಅಂತ ಅದನ ಅಕ್ಕ? ನೀನು ಕೆಳಗೆ ಕುಂದ್ರಿವ, ನಾನು ಹೇಳ್ತೀನಿ. ಸರಿ ಆಯ್ತು ಅಕ್ಕ. ಏನಾಯ್ತು ಹೇಳಕ್ಕ ನನಗೂ? ಆ, ಯಾಕೋ ನನಗೆ ಆ ಮನ್ಯಾಗಿದ್ದಾಗಿಂದ ಮನಸ್ಸು ಸರಿ ಇಲ್ಲಕ್ಕ. ಮತ್ತು ನಮ್ಮ ನಮ್ಮ ಅತ್ತಿ ಮಾವದು ಅವರು ಯಾಕೋ ಜಾಸ್ತಿ ಜಾಸ್ತಿ ಮಾತಾಡಂಗಿಲ್ಲ. ಮೊದಲು ಎಷ್ಟು ಚಂದ ಇರ್ತಿರಕ್ಕ ಅವರು, ಭಾಳ ಚಂದ ನಕ್ಕೊಂತ ಇರ್ತಿದ್ರು. ಈಗಂತೂ ಯಾಕೋ ಸ್ವಲ್ಪ ಕಡಿಮೆ ಆಗ್ಬಿಟ್ಟಾರ ಈ ಮನೆಗೆ ಬಂದಾಗಿಂದ. ನಾನು ಅನ್ಕೊನಿ ಎಲ್ಲಿ ಅದು ಸಾಲ ಆಗಿ ಸ್ವಲ್ಪ ಇದಾಯ್ತಲ್ಲ, ಅದಕ್ಕಾಗಿ ಹಂಗಾಗಿರ್ಬೋದು ಬಿಡಂತ ನಾನು ಅನ್ಕೊನಿ. ಆದ್ರ ನೀವೇನು ಹೇಳ್ಬೇಕನ್ನತ್ತರಿ, ಹೇಳಕ್ಕ ಏನಾಯ್ತು? ಯವ್ವ, ನಿಮ್ಮ ಅತ್ತಿಗಳು ಅಲ್ಲಿ ಹೋದ್ಮ್ಯಾಗ ಇದನ್ನ ಮನಿ ಬಾಡಿಗೆ ಕೊಟ್ಟಿದ್ರ. ಇದನ್ನ ಬಾಡಿಗೆ ಕೊಟ್ಟ ಮ್ಯಾಲ ಇಲ್ಲಿ ಒಂದು ಫ್ಯಾಮಿಲಿ ಬಂದಿತ್ತವ. ಆ, ಅವ್ರ ಹೆಸರು ಏನೈತಿವ ಆಕೆ ಹೆಸ್ರ? ಹ್ಞೂ, ಸೀಮಾ ಅಂತೇಳಿ ಆಕಿ ಹೆಸರ. ಆಮೇಲೆ ಅವ್ರ ಅತ್ತಿ ಮಾವ ಎಲ್ಲರೂ ಇದ್ರು. ಆಕಿನ ಗಂಡ ಭಾಳ ಅಂದ್ರೆ ಭಾಳ ಕಾಟ ಕೊಡ್ತಿದ್ದೇವು ಆಕಿಗೆ. ಅವ್ರಿಗೆ ಅಷ್ಟು ಹೊಡೀದು ಬಡೀದು ಕುಡಿದು ಬಂದು ಬಂದು ಹೊಡೆದ ಹೊಡೆದ ಮಾಡ್ತಿದ್ದ. ಆ, ನಾವು ಕೇಳಿ ಕೇಳಿ ಸಾಕಾಗಿತ್ತು ನಮಗೂ ಪಾಪ. ಆ, ಒಂದಿನ ಏನು ಮಾಡ್ಯಾರು, ಕುಡಿದ ನಿಷೇಧಾಗ ಭಾಳ ಹೊಡೆದು ಬಿಟ್ಟಿದ್ದ ಆ ಹುಡ್ಗಿನ. ಪಾಪ ಹುಡುಗಿ ಅಷ್ಟಂತ ಬರೀ ಚೀರಾತಿತ್ ನೋಡಿವ್ವ. ಹೌದಕ್ಕ, ಇಷ್ಟೆಲ್ಲ ಆಗಿತ್ತು. ಮತ್ತೇನಾಯ್ತಕ್ಕ ಅದು? ಯವ್ವ ಏನು ಕೇಳ್ತೀಯವ್ವ ನೀನು? ಆ, ಮೀನಾ, ಆ, ಪಾಪ ಹುಡುಗಿನೂ ಅಂತ ಪರಿ ಹೊಡಿತಿದ್ದ ಅವ್ನು ಕುಡ್ದು ಕುಡ್ದು ಹೆಂಗು ಚೀರ್ತಿತ್ತ ಹುಡುಗಿ. ನಾವು ಒಂದ್ಸರಿ ಬಿಡ್ಸಾಕ್ ಹೋಗಿದ್ನಿಯವ್ವ, ನನ್ನ ಬೈದ್ ಕಳಿಸ್ಬೇಕೇನ ಅವ್ರ ಅತ್ತಿ ಮಾವ ನನ್ನ ಬೈದ್ ಕಳಿಸ್ಬಿಟ್ರು. ಅದಕ್ಕೆ ನಾನು ಇರ್ಲಿ ಬಿಡಂತ ಕ್ಯಾಸ ಸುಮ್ಮ ಮನೆಗೆ ಬನ್ನಿ. ಏನು ಮಾಡೋಕ್ಕಾಗ್ತೈತಿ ಮತ್ತೆ? ಈಗ ಅವ್ರವ್ರ ಹಣೆ ಬರ್ದಾಗ ಹಂಗೆ ಇರ್ತೈತಿ, ಅದಕ್ಕೆ ಹಂಗೆ ಆಗ್ತೈತಿ ಅಂತ ನಾವು ಸುಮ್ಮನೆ ಅದು ಮನೆಗೆ ಬನ್ನಿ. ಮತ್ತೆ ಎರಡು ದಿನ ಹಂಗೆ ಮಾಡಿರು. ಮೂರನೇ ದಿನಕ್ಕೆ ಹುಡುಗಿಗೆ ಭಾಳ ತೊಂದರೆ ಕೊಟ್ರು ಬಿಡು. ಅವ್ ಗಂಡರ ಕುಡಿದು ಬಂದು ಅಂತ ಬರೀ ಈಕಿನ ಕಾಡ್ತಿದ್ದಂತ, ಬೆನ್ನೆಲ್ಲ ಚೂರಿತಂತ. ಒಂದ್ಸರಿ ಏನು ಮಾಡ್ಯಾನು ಆಕಿನ ಕುಡಿದ್ ನಿಷೇಧಾಗ ಏನಾಗಿತ್ತೇನೋ ಅವ್ನ್ ತಲೆ ಕಟ್ಟಿತ್ತೇನೋ ಬಡ್ಕೋಗ. ಅವುದು ಇದನ್ನೇವ ಸೀಮೆ ಎಣ್ಣೆ ಹಾಕಿ ಸುರಿವಿ ಸುಟ್ಟು ಬಿಟ್ಟಂತ ಹುಡುಗಿನ. ಅದ ಮನ್ಯಾಗನ ಯವ್ವ ನಿಮ್ಮ ಮನ್ಯಾಗನ. ಅವಾಗಿಂದ ಆ ಮನೆಗೆ ಇನ್ನೊಬ್ರು ಮತ್ತೆ ಬಾಡಿಗೆ ಬಂದು ಉಳಿದಿದ್ರು. ಬಾಡಿಗೆ ಬಂದು ಉಳಿದ್ರ ಅವ್ರಿಗೆ ಫುಲ್ಲು ಕಾಡಾಟ ಅಂತದೇನು. ಆಕಿ ಹಿಂಗ ಉರಿ ಹಚ್ಚಿರಲ್ಲ, ಉರಿ ಹಚ್ಚಾನಂದ್ರ ಆಕಿ ಮತ್ತೆ ಪಾಪ ಇನ್ನ ಆಸೆಗಳೆಲ್ಲ ಇದ್ದು, ಆ, ಒಂದು ಮಗು ಇತ್ತು, ಮತ್ತೆ ಹೊಟ್ಯಾಗ ಒಂದು ಕೂಸು ಬೇರೆ ಇತ್ತು ಆಕಿಗೆ. ಆ, ಕೂಸಿತ್ತು, ಮತ್ತೆ ಆಕಿದ ಆಸೆಗಳು ರಗಡ್ ಇರ್ತಾವಲ್ಲ, ಹಂಗಾಗಿ ಆಕಿ ಏನ್ ಮಾಡ್ಯಾಳು, ದೆವ್ವ ಆಗ್ಬಿಟ್ಟಾಳು. ಅಮ್ಮ ಹೌದಾ ಕರೆ, ನನಗೆ ಕೇಳಿ ಭಾಳ ಅಂಜಿಕೆ ಬರಾಕತ್ತೈತಲ್ಲಕ್ಕ ಮನ್ಯಾಗ ಇರಾಕ. ನಿನ್ನ ಕೇರಿ ಏನಂತ ಏನು ಅಲ್ಲ ಆ ಮನ್ಯಾಗ. ಆಮೇಲೆ ಏನಾತಂದ್ರ ಆ ದೆವ್ವ ಆದ ಅವ್ರ ಅತ್ತಿ ಮಾವನು ಫುಲ್ ಕಾಡಾಕತ್ತ ಬಿಟ್ಲಕಿ. ನನ್ನ ಹಿಂಗೆ ಮಾಡಿಕೊಂಡ್ರೆ ನೀವು, ನನ್ನ ಹಿಂಗೆ ಮಾಡಿಕೊಂಡ್ರೆ ನೀವು ಅಂತೇಳಿ. ಅವರು ಆ ಮನೆಗೆಲ್ಲ ಏನೇನೋ ಬಂದೋಬಸ್ತ್ ಮಾಡಿರು. ಏನ್ ಬಿಡಿದೆ ನಮ್ಮ ಸ್ವಂತ ಮನೆ ಅಲ್ಲಿ ನಡಿ ಅಂತೇಳಿ ಮತ್ತೆ ಆ ಮನೆನ ಬಿಟ್ಟು ಹೋಗ್ಬಿಟ್ರು. ಆ, ಆಕಿದ ಏನ ಮತ್ತೆ ಅದಾದ್ಮೇಲೆ ಐತಿ. ಆಮೇಲೆ ಅವ ಏನ್ ಮಾಡಿದ, ಅವ್ನು ಹೋಗ್ಬಿಟ್ಟ. ಈಗ ಏನ್ ಮಾಡ್ಯಾರೋ ಬಿಟ್ಟಾರೋ ನಮಗೂ ಗೊತ್ತಿಲ್ಲ, ಅವ್ರ ಬಗ್ಗೆ ಎಲ್ಲಿದಾರಂತ ನಮಗೂ ಗೊತ್ತಿಲ್ಲ. ಆಮೇಲೆ ಇಲ್ಲಿ ಬಂದು ಮತ್ತೆ ಬೇರೆದಾರ ಬಾಡಿಗೆ ಉಳಿದ್ರವ ಈ ಮನ್ಯಾಗ. ಆ, ಬಾಡಿಗೆ ಉಳ್ಯಾನ ಅಂದ್ರ ಅವ್ರ ಸದ್ಯಕ್ಕ ಹಂಗ ಕಾಡಾಕತ್ಲಂತವ ಆಕಿ. ಅವ್ರ ಗಂಡ ಹೆಂಡ್ತಿನ ಚಂದಾಗ ಇರಾಕ ಬಿಡ್ತಿರ್ಕಿಲ್ಲಂತ. ಆ, ಗಂಡ ಏನಾರ ಆಕಿನ ಮುಟ್ಟಾಕತ್ರ, ಏ ನೀ ಬ್ಯಾರೆ ಮದುವೆಯಾಗಿ ಬಂದಿದಿ ಆ, ಅಂತ ಕ್ಯಾಸ ಗಂಡನ ಜೊತೆ ಬರೀ ಜಗಳಾಡಕ್ಕೆ ಅಂತ. ಅಂದ್ರ ಆಕಿ ಮೈಯಾಗ ಹೊಕ್ಕೊಂಡ್ಬಿಡ್ತಿದ್ಲಂತ ಆಕಿ ಬಂದ್ ಬಂದ. ಹ್ಞೂ ಹೊಕ್ಕೊಳ್ಳೋಣ ಅಂದ್ರ, ಆ, ನನ್ನ ಗಂಡನ ನೀ ಯಾಕೆ ಇದು ಮಾಡತ್ತಿದಿ, ನನ್ನ ಗಂಡ ಬೇಕಾಗ್ಯ ನಿನಗಂತೇಳಿ ಆಕಿನ ಕಾಡಾಕೆ ಅಂತ. ಆಮೇಲೆ ಆ, ಗಂಡನ ಹೊಡಿದು ಬಡಿದು ಮಾಡ್ತಿದ್ಲಂತ ಆಕಿ. ಆಕಿ ಮೈಯಾಗ ಹೊಕ್ಕೊಂಡ ಅವ್ ಗಂಡನು ಮತ್ತೆ ಯಾಕೋ ಹಿಂದಿನ ಒಂದ್ ಎರಡು ಸರಿ ಹೊಡೆದ. ಹೊಡೆದ ಕಾಸ ಈ ಮನಿ ಏನೋ ಹಿಂಗೈತ್ ತಡಿ ಅಂತೇಳಿ ಕ್ಯಾಸ ಎಲ್ಲೋ ಹೋಗಿ ಕೇಳ್ಕೊಂಬಂದ್ರಂತ. ಅದಕ್ಕೆ ಬಿಟ್ಟು ಹೋದ್ರಂತ. ಆಮೇಲೆ ಮತ್ತೆ ಇನ್ನೊಬ್ರು ಬಂದ್ರು, ಅವ್ರಿಗೂ ಹಂಗ ಆತ್. ಈಗ ನೀವು ನಾಲ್ಕನೇದವ್ರು ನೋಡು, ನೀವ ನಿಮ್ಮ ಮನಿಗೆ ಬಂದ್ಬಿಟ್ಟರಿ ನೋಡುವ. ಮತ್ತ ಹುಷಾರಾಗಿರಿ, ಗಂಡ ಹೆಂಡತಿ ಚಂದಾಗ ಇರಿ ನೋಡು. ಆ, ಅದಂತೂ ಇನ್ನೊಂದು ರೂಮ್ ಐತಲ್ಲ ದೊಡ್ಡ ರೂಮ್, ಅಲ್ಲಂತೂ ಇರಾಕ ಹೋಗ್ಬೇಡ್ರಿ. ಅದ ರೂಮ್ನ್ಯಾಗ ಇದ್ರ ಅವರು. ಅದಕ್ಕೆ ಆ ರೂಮ್ನ್ಯಾಗ ಇರಾಕ ಹೋಗ್ಬೇಡ್ರಿ ನೋಡು, ಇದ್ರೆ ಬೇರೆ ರೂಮ್ನ್ಯಾಗ ಇರ್ರಿ. ಹ್ಮ್ ಭಾಳ ಇದೈತ ಅದು ಮನಿ. ನಾನ ನೀವು ಯಾರು ಬಂದ್ರು ಈ ಮನಿಗೆ? ಅಲ್ಲ ಕಮಲಕ್ಕ ಅವಳ ಹೆಂಗ ಎಂತ ಚಂದ ಬೆಂಗಳೂರ್ದಾಗಿದ್ರು, ಇಲ್ಲಿ ಯಾಕೆ ಬಂದ್ರು ಅಂತಾನೆ ನೋಡ್ಯವ್ವ ನಾನು.
ಅಯ್ಯೋ ಹೌದಾ ಅಕ್ಕ? ಇದು ಎಲ್ಲ ಕೇಳಿ ನನಗೆ ಭಾಳ ಭಯ ಆಗತ್ ಬಿಡ್ತಲ್ಲಕ್ಕ. ನನಗೆ ಆ ಮನ್ಯಾಗ ಇರಾಕು ಇನ್ನು ಅಂಜಿಕ್ ಬರ್ತೈತಿ. ನನಗೆ ಮೊದ್ಲು ದೆವ್ವದು ಅಂದ್ರೆ ಭಾಳ ಅಂಜಿಕ್ ಬರ್ತೈತಕ್ಕ ನನಗೆ. ಏ ಶ ಶ ಶ ಏನು ಕಾಯಿ ಯವ್ವ ಇವು, ಹಿಂಗೆ ಕಾಡು ಕಡ್ತಕ ಏನು ಮನೆ ಹಾಕಕ ಆಗೋದಿಲ್ಲ. ಏನು ಮಾಡೋದು ಇವನ ಒಳಗೆ ಹೋಗ್ಲೇ ಯವ್ವ. ಯಾಕ ನನಗೆ ಭಯ ಆಗತ್ತಲ್ಲಕ್ಕ. ಏನು ಮಾಡ್ಲಕ್ಕ ನಾನು ಇನ್ನು ಮನ್ಯಾಗ ಹೆಂಗಿರೋದು? ನನಗಂತ ಏನು ಮಾಡ್ಬೇಕಂತ ಗೊತ್ತಾಗೋತಕ್ಕ. ಯವ್ವ ಇಲ್ಲಿ ಏನು ಇರಾಕ ಹೋಗ್ಬೇಡ್ರಿ, ನೋಡ್ರಿ ಇರಿ ಇದ್ರು ಆ ರೂಮ್ನೆ ಅಂತ ತಗೊಂಡು ಹೋಗಕ್ಕೆ ಹೋಗ್ಬೇಡ. ಮೊದ್ಲ ಈ ಮದುವೆ ಆಗೈತೆ ಅನ್ನತಿದಿ. ಆ ಮಧು ಆಕಿ ನಿಮ್ಮ ನಾದ್ನಿ ಆಗ್ಬೇಕನ್ನಕಿ? ಹೌದಕ್ಕ, ಆಕಿ ನಮ್ಮ ನಾದ್ನಿ. ಯಾಕಕ್ಕ? ಯಾಕಿಲ್ಲವ ಕೇಳೀನಿ ಅಂದ್ರೆ ಎಷ್ಟು ಜನ ಇರ್ತಾರೆ ಮನ್ಯಾಗ ಅಂತ ಕೇಳೀನಿ. ಅವಾಗ ನಾನು ನೋಡಿದಾಗ ತರುಣ್ ಸ್ವಲ್ಪ ಸಣ್ಣವಿದ್ದ, ಆಮೇಲೆ ಆಕಿ ಮಧು ಸ್ವಲ್ಪ ಸಣ್ಣಾಕಿದ್ದು. ಈಗೇನೆಲ್ಲ ಕಾಲೇಜ್ ಕೊಂಟಾರು. ನಿಂದು ಯಾವ ಊರವ? ನಮ್ದು ಇಲ್ಲೇ ಒಂದು ಹಳ್ಳಿ ಐತಕ್ಕ. ಅಲ್ಲಿದು ನಮ್ಮ ಅಪ್ಪ ಅಮ್ಮ, ಆ, ಅಪ್ಪ ಅಂತೂ ಇಲ್ಲ, ತೀರ್ಕೊಂಡಿದ್ರು. ಅಮ್ಮ ಮತ್ತು ತಮ್ಮ ಅದಾರು. ನನಗೆ ಈ ವಿಷಯ ಕೇಳಿ ನನಗಂತೂ ಕಾಲು ನಡ್ಗಾತವಕ್ಕ. ಏನು ಮಾಡ್ಬೇಕಂತ ಗೊತ್ತಾಗತ್ತು. ನೀವು ನೋಡ್ರಿ ಹಿಂಗೆ ಹೇಳ್ಬಿಟ್ರಿ, ನನಗಂತೂ ಫುಲ್ ಶಾಕ್ ಆಗ್ಬಿಟ್ಟನು. ಆ ಮನ್ಯಾಗ ಹೆಂಗಿರ್ಲಿ ಅಂತ ಕೆಲಸ ನನಗೆ ಭಯ ಆಗದ್ ಬಿಡತಕ್ಕ. ಭಯ ಏನು ಮತ್ತೆ ಮತ್ತೆ ಇರತ್ತಂತನ. ಮತ್ತೆ ಆಕಿ ಯಾವಾಗ ಬರ್ತಾಳು ಯಾರ ಮೈಯಾಗ ಅಂತ ಹೇಳಕ್ ಬರ್ಲಿವ ನನಗಂತೂ. ನಾವು ನೋಡೇವಲ್ಲ, ಭಾಳ ಮಂದಿ ನೋಡೇವು. ಅದ್ರಾಗ ನೀ ನೋಡ್ರಿ ಇಷ್ಟು ಕೆಂಪಾಗ ಚಂದದಿ. ಆ, ಎಲ್ಲಿ ನೋಡು ಹೋಗಾತಿಂದ ಏರು. ಆ, ದೇವ್ರ ಫೋಟೋ ಎಲ್ಲ ಮನೆ ತುಂಬ ಹಾಕು. ಆಂಜನೇಯನ ಇದನ್ನ ತಂದು ಕಟ್ಟು ಒಂದು ಫೋಟೋ ಅಂಥದ್ದೆಲ್ಲ ಏನು ಅನ್ನು ಆಗುದಿಲ್ಲ ಅಂತಾರು. ಬಟ್ ಅವ್ರಿಗೆ ಎಲ್ಲ ನಾನು ಹೇಳಿನಿ, ಆದ್ರೆ ಅವರೆಲ್ಲ ಏನು ಕೇಳೋದ್ರಿಕಿನ ಇಲ್ಲಿವ. ಹೌದಕ್ಕ? ಅಕ್ಕ ಏನು ಮಾಡೋದಕ್ಕ? ಎಲ್ಲಾರ ಇದ್ರ ದೇವ್ರ ಗುಡಿಗದು ಹೋಗಿ ಆ, ಏನಾರ ಮನೆಗೆ ಹಿಂಗೆ ಕಟ್ಟುವಂಥದ್ದಿದ್ರ ಕೇಳ್ಕೊಂಬರ್ನಕ್ಕ, ಕರ್ಕೊಂಡು ಹೋಗ್ತೀನಿ ನಾನು. ಅಲ್ಲ ಮತ್ತೆ ಕಮಲವಕ್ಕ ಸುಮ್ಮನೆ ಇರ್ತಾಳ ಅಂಥವೆಲ್ಲ ತಂದ ಮನೆಗೆ ಇದು ಕಟ್ಟಿರ ಮಾಡಿರ? ಇಲ್ಲಕ್ಕ, ನಮ್ಮ ಅತ್ತಿ ಭಾಳ ಒಳ್ಳೆಯವರು ಪಾಪ. ಅವ್ರಿಗೆ ಅಂಥದ್ದೆಲ್ಲ ಏನು ಇದು ಮಾಡಂಗಿಲ್ಲ. ನೀನು ಏನು ಮಾಡ್ತಿ ಮಾಡ ಅಂತ ಹೇಳ್ತಾರೋ. ಭಾಳ ಚಲೋ ಅದಾರಕ್ಕ ಅವರು. ಮೊದ್ಲಿಂದನೂ ಹಂಗ ಇವ ಮಂದಿ ಹಚ್ಕೊಂಡು ಚಂದ ಮಾತಾಡ್ಕೊಂತ ಹೊಕ್ಕಾಳು. ಆಕಿಗೆ ಈ ವಿಷಯ ಗೊತ್ತಿಲ್ಲ ಅನ್ಸತಿ. ಏನ್ರ ನಿಮ್ಮ ಮಾವ ಗೊತ್ತಿರ್ಬೋದಿದ, ಆ ಕಮಲಕ್ಕ ಗೊತ್ತಿಲ್ಲ ಅಂತ ಅನ್ಸತಿ ಇದು ವಿಷಯ. ಹಾಯ್ ಮೀನಾಕ, ಯಾವಾಗ ಬಂದೆಕ್ಕ ನೀನು? ಸಾರಿ ಅಕ್ಕ, ನಾನು ಸ್ನಾನ ಮಾಡಕ್ ಹೋಗಿದ್ನಿ, ಅದಕ್ಕೆ ಸ್ವಲ್ಪ ಕುಂದ್ರ ಅಂತ ಹೇಳಿ ನಿನಗೆ. ಯಾಕಕ್ಕ ಇಷ್ಟೊಂದು ಗಾಬರಿ ಆಗಿದಿ? ಏನಾಯ್ತು? ಏನಿಲ್ಲ ಸಂಗೀತ, ಅದು ನಿಮ್ಮಮ್ಮ ಹೇಳಿದ್ರು ಆ ಮನ್ಯಾಗೇನೋ ಯಾರೋ ತೀರ್ಕೊಂಡಿದ್ರು, ಅಲ್ಲಿ ಗಾಳಿ ಗೀಳಿ ಐತೆ ಅಂತ ಹೇಳಿ. ಅದಕ್ಕೆ ಒಂದಿಟ್ಟು ಭಯ ಆಗ್ಬಿಟ್ಟೈತಿವ ನನಗೆ. ಅಲ್ವೇ ಯವ್ವ, ಆಕಿಗೆ ಯಾಕೆ ಅಕ್ಕ ಅದನ್ನೆಲ್ಲ ಹೇಳಕ್ ಹೋಗಿದ್ದಿ? ಅವ್ರಿಗೆ ಸುಮ್ಮ ಪಾಪ ಧೈರ್ಯದಿಂದ ಇದ್ರ. ನೀ ಈಗ ಅದನ್ನ ಹೇಳಿ ಅವ್ರಿಗೆ ಅಂಜಿಕೆ ಹುಟ್ಟಿಸ್ಬಿಟ್ಟಿ ನೋಡಿವ. ನೀ ಅಂತೂ ನಿನ್ನ ಬಾಯಿ ಸುಮ್ಮನೆ ಇರಂಗಿಲ್ಲ, ಬರೀ ಎಲ್ಲಾರ್ಗು ತಿಳ್ಕೊಂತ ಹೇಳ್ಕೊಂತ ಅಡ್ಡಾಡ್ತಿದ್ದಿ ನೋಡು. ಹ್ಞೂ ಹೌದು ಬಾ. ಆ, ನಾನು ನನ್ನ ಬಾಯಿ ಬಂಬಾಯಿ ಐತಿ, ಇಲ್ಲಿ ಹುಡುಗೆಲ್ಲ ಡಂಗ್ರ ಸಾರ್ಕೊಂತ ಬರ್ತಾರೆ. ಇದ್ದಿದ್ದಂಗೆ ಹೇಳ್ಯಾರ ಎದ್ ಬಂದು ಎದಿಗೆ ಹೋದ್ರ ಅಂತ. ಅಲ್ಲ ಮಗಳಾಗಿ ಹೌದು ಹೇಳಿ ಚಲೋ ಆತ್ ನೋಡಂತ ಅನ್ನಂಗಿಲ್ಲ ನೋಡು. ಯಾಕೆ ಹೇಳಿದಿ, ಯಾಕೆಂತದ್ ಮಾಡಿದಿ ಅಂತ ನನಗೆ ಹೇಳ್ತಾ. ಹೋಗು ಶರಣಿ ಹೋಗು. ಅಕ್ಕ ನೀನ್ ಗಾಬರಿ ಆಗ್ಬೇಡ, ಏನ್ ಅಂತದೆಲ್ಲ ಏನಿಲ್ಲಕ್ಕ. ಇವಾಗ ಜನರಲ್ ನಾಲೆಜ್ ಎಲ್ಲ ನೋಡಿದಿಲ್ಲಕ್ಕ ನೀನೆಲ್ಲ ಹೆಂಗಿರ್ತೈತಿ ಎಲ್ಲ, ಅದೆಲ್ಲ ಭ್ರಮೆ ಅಕ್ಕ, ಅದು ಯಾವುದು ನಿಜ ಅಲ್ಲ. ಆ, ಅಮ್ಮ ಹೇಳಿದ್ದೆಲ್ಲ ನೀನೆಲ್ಲ ನಂಬೋದಕ್ಕೆ ಹೋಗ್ಬೇಡ, ಅದೆಲ್ಲ ಭ್ರಮೆ ಅಷ್ಟೇ. ಆ, ಯಾವಾಗ ಇರ್ತೈತೆ ಅಕ್ಕ? ಇವಾಗ ಎಲ್ಲಾರ ನೀನ್ ನೋಡಿದ್ಯೇನ ದೆವ್ವ? ಅದು ಸುಮ್ಮನೆ ಅಂತಾರಷ್ಟೇ, ಆದ್ರೆ ಅದೆಲ್ಲ ಏನಿಲ್ಲ ಅಕ್ಕ.
ಯಾವುದನ್ನು ನೆಗ್ಲೆಕ್ಟ್ ಮಾಡಬಾರ್ದು ಸಂಗೀತ. ಎಲ್ಲದ್ರ ಮೇಲೂ ನಮ್ಗೆ ನಂಬಿಕೆ ಅನ್ನೋದು ಇರಬೇಕು. ಯಾಕಂದ್ರೆ ಪ್ರತಿಯೊಂದು ಜೀವನದಾಗ ಎಲ್ಲನೂ ನಡೀತಿರ್ತೈತಿ, ಎಲ್ಲನೂ ಆಗ್ತಿರ್ತೈತಿ. ನಮಗೂ ಇವಾಗ ಇಲ್ಲಿ ಬಂದ ಮೇಲೆ ನನಗೂ ಅನಿಸ್ತೈತಿ, ಇಲ್ಲಿ ನಾವು ಸುಮ್ಮನೆ ಬಂದವಲ್ಲ ಅಂತ ಹೇಳಿ. ನಿಮ್ಮಮ್ಮ ಹೇಳಿದ್ದು ಕರಣನ ಐತಿ. ಯಾಕಂದ್ರೆ ಎಲ್ಲರಿಗೂ ವಿಷಯ ಗೊತ್ತಿರಬೇಕು. ಅದನ್ನ ಮುಚ್ಚಿಟ್ಕೊಳ್ಳೋದ್ರಿಂದ ನಮ್ಗೆ ಪ್ರಾಬ್ಲಮ್ ಆಕತಿ. ಅವ್ರ ಪಾಪ ಹೇಳೋದ್ರಿಂದ ಇವಾಗ ನನಗೂ ಗೊತ್ತಿರ್ತೈತಿ. ನನಗೂ ಅಲ್ಲಿ ಹೆಂಗಿರ್ಬೇಕು, ಯಾವ ರೀತಿ ಇರಬೇಕು ಅನ್ನೋದು ನನಗೂ ಇವಾಗ ಗೊತ್ತಾಯ್ತು. ಅವ್ರು ಹೇಳಲಿಲ್ಲ ಅಂದಿದ್ರೆ ನನಗೂ ಕೂಡ ಒಂಥರ ಏನೋ ಹ್ಮ್ ಹಂಗಾಗಕತ್ರು ಯಾರನ್ನ ಕೇಳಬೇಕು, ಯಾರ ಮುಂದೆ ಹೇಳ್ಬೇಕು ಅಂತ ಗೊತ್ತಾಗ್ತಿರ್ಕಿಲ್ಲ. ಈಗ ನಮ್ಮ ಮಾವನ್ ಹೋಗಿ ಕೇಳ್ಬೇಕು ಅನ್ನೋದು ನನಗೂ ತಲೆಯಾಗ ಬಂತು. ಆ, ಹೇಳಿದಕ್ಕೆ ಅಕ್ಕಾಗ ನಾನು thanks ಅಂತ ಹೇಳ್ಬೇಕು ಸಂಗೀತ. ನಿನ್ನ ಜೊತೆ ಮಾತಾಡ್ಬೇಕಂತಾನಿ. ಆ, ಸ್ವಲ್ಪ ತಡಿ, ಅಕ್ಕನ ಜೊತೆ ಮಾತಾಡಿ ಆಮೇಲೆ ನಿನ್ನ ಜೊತೆ ಬಂದು ಮಾತಾಡ್ತಾನು. ಸರಿ ಆಯ್ತು ಅಕ್ಕ, ನಿನ್ನಿಷ್ಟ. ಅಯ್ಯ ಇವ ಸಂಗೀತ, ಅವ್ನು ಹೊಡಿ ಅಯ್ಯವ, ಅದು ಕಾಳು ತಿನ್ನದತ್ ನೋಡ್ದ. ನಾನು ಈ ಕಡೆ ನೋಡ್ಕೊಂತ ನಿಂತನ, ಅದು ಕಾಳು ತಿನ್ನದತ್ ನೋಡು. ಏ ಶ ಶ ಶ ಶು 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 ಏ ನಡಿ ಕಡೆ ನಡಿ ಶು ಶ ಶ. ಯವ್ವ, ಕಾಗಿರ ಎಷ್ಟು ಬರ್ತಾ ನೋಡ್ಬೇ ಇಲ್ಲಿ. ಯಾಕೆ ಹಾಕ್ತಿ ನೀನು? ಇಲ್ಲ ಅಂದ್ರೆ ಹಾಕಿದ್ರಂದ್ರೆ ಅದ್ರ ಮೇಲೆ ಏನಾರ ಹೊಚ್ಚಬೇಕವ. ಅದನ್ನ ಬಿಡ್ತಿದಿ, ಹಂಗ ಅವನ್ ಇದಕ್ಕೆ ಹಾಕೊಂತ ಕುಂತಿರ್ತಿದಿ. ಉಳಿದಿದ್ದೆಲ್ಲ ಕೆಲಸ ಹಂಗ ನನ್ನ. ಮೀನಾಕ ಬಾ, ಸ್ವಲ್ಪ ಚಾ ಕುಡಿದು ಹೋಗಂತ ಯಾಕ? ಇಲ್ಲ ಸಂಗೀತ, ನಾನು ಹೋಗಬೇಕು. ನಿಮ್ಮಮ್ಮನ ಆ, ಪರಿಚಯ ಮಾಡ್ಕೊಂಡು ನನಗಂತೂ ಭಾಳ ಖುಷಿ ಆಯ್ತು. ಆ, ಅಕ್ಕ, ಅವಾಗ ಅವಾಗ ಬಂದು ಕೂತ್ರೆ ನಡೀತೈತಲ್ಲ? ಬಂದ್ ಕುಂದ್ರೆ ಯವ್ವ, ಅದನ್ನ ಕೇಳಾತಿ ಎಲ್ಲ ನನಗೂ ಟೈಮ್ ಪಾಸ್ ಆಕತಿ. ಆ, ನಾನು ಒಬ್ಬಾಕಿ ಆಗಿರ್ತಾನೋ, ಹಿಂಗೆ ಸ್ವಲ್ಪ ಬಂದ್ ಕುಂತ್ರೆ ನನಗೂ ಸ್ವಲ್ಪ ಯಾರ ಜೋಡಾಕಾರು. ಕಮಲವಕ್ಕನ ಕರಿಬೇಕಂತನೂ ಆಕೆಯಲ್ಲಿ ಮನಿ ಬಿಟ್ಟ ಬರಂಗಿಲ್ಲ ಹೊರಗೆ. ಅದಕ್ಕೆ ಆಕಿನ ಭೇಟಿ ಆಗಕ ಆಗಿಲ್ಲ. ನಾನ ಬರ್ತೇನೆ ತಗೋ ಒಂದಿನ ಮನಿಗೆ ಬಂದ ಹೇಳ್ದನ್ ಕಮಲಮ್ಮಕ್ಕಾಗ, ಹಿಂಗೆ ಹಿಂಗೆಲ್ಲ ಆಗೈತಿ ನೋಡವ ಅಂತೇಳಿ. ಆ, ಎಲ್ಲಪ್ಪನ ಹೇಳ್ಯಾನೆಲ್ಲ ಗೊತ್ತಿಲ್ಲ. ಆ, ನೋಡಾದ್ರೂ ಹಿಂಗೆಲ್ಲ ಆಗೈತಿ, ಚಲೋ ತಗೋ ಇರುವ ಅಂತ ಹೇಳ್ತಾನು. ಹ್ಞೂ ಅಕ್ಕ, ಹೇಳ ಅಂದ್ರೆ ಚಲೋ, ಇಲ್ಲ ಅಂದ್ರೆ ನನಗಷ್ಟ ಗೊತ್ತಿದ್ರು ನನಗೂ ಭಯ ಆಕತಿ ಸ್ವಲ್ಪ, ಅವ್ರಿಗೂ ಗೊತ್ತಿದ್ರೆ ಚಲೋ ಆಕತಿ ನೋಡಕ್ಕ. ಹ್ಞೂ ಹ್ಞೂ ಹೇಳ್ತಂತ ತಗೋ. ಹೌದು, ಮೊದಲು ನೀನು ಎಂಗೇಜ್ಮೆಂಟ್ ಫಿಕ್ಸ್ ಮಾಡಿರೇನ ಅವ? ಹೌದಕ್ಕ, ಆಕಿದ ಎಂಗೇಜ್ಮೆಂಟ್ ಮಾಡತ್ತವು. ಒಂದು ಹುಡುಗನ್ ಲವ್ ಮಾಡಿದ್ಲು. ಆ, ನಾವು ಮತ್ತೆ ಮನೆಗೆಲ್ಲ ಒಪ್ಪಿಸಿ ಮದ್ವೆ ಮಾಡಿದ್ರ ಅಂತಂತೇಳಿ ಮಾಡತ್ತವು. ಹುಡುಗ ಏನು ಚಲೋ ಅದನ್ ಬಿಡಕ್ಕ, ಬ್ಯಾಂಕ್ನಾಗ ಕೆಲಸ ಮಾಡ್ತಾನು, ಇಪ್ಪತ್ತು ಸಾವಿರ ರೂಪಾಯಿ ಅಂತ. ಮತ್ತು ಅಕ್ಕ ತಂಗಿ ಇಬ್ಬರು ಅದಾರಂತ, ಮತ್ತು ತಂದೆ ತಾಯಿ ಅದಾರಂತ. ಬಡವ್ರ ಮನೆ ಹುಡುಗರ ಮದುವೆ ಆಗೋದು ಚಲೋ ಅಕ್ಕ. ಈ ಶ್ರೀಮಂತರ ಮನೆ ಹುಡುಗರ್ನ ಮದುವೆ ಆಗೋದಕ್ಕಿಂತ ಇಂಥ ಹುಡುಗರ್ನ ಮದುವೆ ಆಗೋದು ಚಲೋ. ಆ, ಅದಕ್ಕಾಗಿ ಮನ್ಯಾಗೂ ಎಲ್ಲಾರು ಒಪ್ಕೊಂಡಾರು. ನಾಳೆ ಬರತಾರ ಕಾಕ ನೋಡಾಕ. ಈಗ ಆಯ್ತು, ಕೆಲಸ ಆಯ್ತು. ಇನ್ನೇನು ಅವ್ರು ಬಂದ್ರಂದ್ರ ಎಲ್ಲ ಏನು ಅವಲಕ್ಕಿ ಮಾಡಂದ್ರೆ ಅವಲಕ್ಕಿ ಮಾಡ್ಬೇಕು, ಇಲ್ಲ ಚಾ ಬಿಸ್ಕಿಟ್ ಕೊಡಂದ್ರೆ ಚಾ ಬಿಸ್ಕಿಟ್ ಅಟ್ಟ ಕೊಟ್ಬಿಡ್ತವಕ್ಕ. ಹೌದನ? ನೋಡ್ಕೊಡ್ರಿ ಹುಡುಗ ಹೆಂಗ, ಹುಡುಗರ ಮನೆಯನ್ನವ್ರು ಹೆಂಗ, ಚಲೋ ಇದ್ರ ಸಾಕು ಬಿಡು. ನಮ್ಮ ಸಂಗೀತಿಗೂ ಹೇಳತ್ತನ ನೋಡ್ದೆ, ಮದ್ವೆ ಆಗವ ಮದ್ವೆ ಆಗವ, ನಿನ್ ವಯಸ್ಸಿನವರೆಲ್ಲ ಮದ್ವೆ ಆಗಿ ಮಕ್ಳಾಗತ್ತಾವು, ನೀನ್ ಮದ್ವೆ ಆಗವ ಅಂದ್ರ ಈಕಿ ಚಡ್ಡಿ ಪ್ಯಾಂಟ್ ಹಾಕೊಂಡ ಹಿಂಗ ಅಡ್ಡಾಡ್ತಾನಂತ ನೋಡಿವ. ಏನ್ ಮಾಡುದು ಮೀನಾ, ನೀ ಯಾರ ಹೇಳಿವ ಸ್ವಲ್ಪ ಆಕಿ. ಯವ್ವ, ನೀನ್ ಸುಮ್ಮನೆ ಇರ್ಬೆ. ಅಲ್ಲವೇ, ನಿಂದ ಬರೀ ಏನ್ ಹಚ್ಚಿದಿ ನೀನು? ಅಲ್ಲ, ನಾನು ಹೆಂಗಾರ ಇರ್ತಾನ, ಚಡ್ಡಿ ಪ್ಯಾಂಟ್ರ ಹಾಕೋತಾನು, ಇಲ್ಲಾಂದ್ರೆ ಇಟಿಟ ಬನಿನಾರ ಹಾಕೋತಾನು. ಅಲ್ಲ, ನಾನು ಹೆಂಗಿದ್ರು ನಿನಗೆ ಸಮಾಧಾನ ಇಲ್ಲ ಅಲ್ಲ ಯವ್ವ? ಏಯ್, ಹಾಗೆಲ್ಲ ಅನ್ಬಾರ್ದು ಸಂಗೀತ. ನೀನ ಹಿಂಗಂದ್ರ ಹೆಂಗ ನಿಮ್ಮ ಅವಾಗ?
ಇಲ್ಲ ಅಕ್ಕ, ಬರೀ ನಮ್ಮ ಹೆಂಗ ಕಾಡ್ತಾಳನ, ಬರೀ ಮದುವೆ ಆಗ ಮದುವೆ ಆಗ ಮದುವೆ ಆಗಂತ. ಅಲ್ಲ, ಮದುವೆ ಆಗಿ ಮಕ್ಕಳ ಮಾಡ್ಕೊಂಡು ಕುಂತ ಏನ್ ಮಾಡ್ದೈತಿ ಜೀವನದಾಗ ಅಕ್ಕ, ನೀನೇ ಹೇಳು. ಅಲ್ಲ, ಆರಾಮಾಗಿ ಮದುವೆ ಆಗ್ಬೇಕು. ಏನಿಲ್ಲ ಅಂದ್ರೆ ನನಗೆ ಈಗ ಇಪ್ಪತ್ತು ವಯಸ್ಸ, ಈಗ ಮದುವೆ ಆಗಿ ಏನ್ ಮಾಡ್ಲ ನಾನು? ಆರಾಮ ಇಪ್ಪತ್ತೈದು ವಯಸ್ಸಕ್ಕೆ ಮದುವೆ ಆಕ ನಾನು. ಇನ್ನ ಸಾಲಿ ಕಲಿತನು, ಸಾಲಿ ಕಲ್ಕೊಂತ ನೌಕರಿ ಮಾಡ್ತೇನೆ ನಾನು. ನನ್ನ ಕಾಲ್ ಮೇಲೆ ನಾನು ನಿಂದಿರ್ಬೇಕನ್ನೋ ಆಸೆ ಐತಿ ನನಗೆ. ನನ್ನ ಕಾಲ್ ಮೇಲೆ ನಾನು ನಿಂತೆ ಅಂದ್ರ ನಡಿತೈತಿ ಜೀವನ. ಅಲ್ಲ ಯವ್ವ ತಾಯಿ, ನಿನ್ನ ಕಾಲ್ ಮೇಲೆ ಈಗ ನೀನ ನಿಂತಿಯಲ್ಲ, ಏನು ಮಾತ? ನನ್ನ ಕಾಲ್ ಮೇಲೆ ನಿಂತಿ ಏನು ಬಂದ? ಏನು ಇನ್ನೊಬ್ರ ಕಾಲ್ ಮೇಲೆ ನಿಂತಿದ್ಯಾ? ನಿನ್ನ ಕಾಲ್ ಮ್ಯಾಗ ನೀನ ನಿಂತಿದ್ದೀ, ಯಾಕೆ ನಿನಗೆ ಕಣ್ಣ ಕಾಣಿಸವಲ್ಲ ಏನು? ನಾನು ಹೇಳಿದ ಹಂಗಲ್ಲ ಬೇ, ನನ್ನ ಕಾಲ್ ಮೇಲೆ ನಾನು ನಿಂದ್ರದಂದ್ರ ಅಂದ್ರ ಇವಾಗ ಗಂಡನ ಕಡೆ ಒಂದ್ ರೂಪಾಯಿ ಇಸ್ಕೊಳ್ದನ ನನ್ನ ಕಾಲ್ ಮೇಲೆ ನಾನೇ ಅಂದ್ರ ನಿಂತು ನನ್ನ ಕೈಯಾಗ ನಾನು ದುಡಿದು ಸಂಪಾದಿಸಿರೋ ಹಣನ ಇರ್ಬೇಕು. ಆ, ಇನ್ನೊಬ್ರ ಕಡೆ ನನಗೆ ಕೇಳಕ್ ಆಗಂಗಿಲ್ಲ. ಅದಕ್ಕಾಗಿ ನೋಡು, ನಾನು ಕೆಲಸ ಮಾಡ್ಬೇಕು, ಆಮೇಲೆ ನಾನು ಮದ್ವೆ ಆಗ್ತಾನೆ. ಅಲ್ಲಿವರೆಗೂ ನನಗೆ ತಲೆ ತಿನ್ನಕ್ ಹೋಗ್ಬೇಡ ನೀನು. ಅವ್ರ ಮದ್ವೆ ಆಗತ್ತಾರ, ಇವ್ರ ಮದ್ವೆ ಆಗತ್ತಾರ ಅಂತ ಬರೀ ಇನ್ನೊಬ್ರು ಹೇಳ್ತಾ. ಬೇಕಿದ್ರೆ ನೀನೇ ಇನ್ನೊಂದು ಮದ್ವೆ ಆಗ, ಅದನ್ನ ಬಿಟ್ಟು ನನಗೆ ಹೇಳಕ್ ಹೋಗ್ಬೇಡ ನೀನು. <laughs> ಅಲ್ಲ ಸಂಗೀತ, ಪಾಪ ನಿಮ್ಮ ಅಮ್ಮಗ ಮದುವೆ ಆಗಂತ ಹೇಳ್ತೀಯಲ್ಲ ನೀನು. ಅಮ್ಮ ಬರೀ ಯಾವಾಗ ನೋಡ್ತೇವ ಮದ್ವೆ ಆಗ ಮದ್ವೆ ಆಗಂತ ತಲೆ ತಿಂತಾಳ ಮೀನಾಕ. ಅದಕ್ಕೆ ನನಗೆ ಇವಾಗ ಮಧು ನಂಗೆ ಇಷ್ಟು ಜಲ್ದಿ ಮದ್ವೆ ಆಗಕ್ಕೆ ಇಷ್ಟನೇ ಇಲ್ಲ. ಅಲ್ಲ, ನಾವು ಕಷ್ಟಪಟ್ಟ ದುಡಿದ್ರೆ ನಾವು ನಮ್ಮ ಕೈಯಾಗ ಹಣ ಇಟ್ಕೊಂಡ್ರೆ ಚಲೋ ಅಕ್ಕ ಅದು. ಇಲ್ಲಾಂದ್ರೆ ಬರೇ ಎಲ್ಲದಕ್ಕೂ ಗಂಡನ ಹತ್ರ ಭಿಕ್ಷೆ ಬಿಡ್ಬೇಕು. ನನಗದು ಇಷ್ಟ ಇಲ್ಲ ಅಕ್ಕ ಮೀನಾಕ. ಹೌದವ ಹೌದು, ನಿನಗೆ ಯಾಕೆ ಇಷ್ಟ ಇರ್ತತಿ? ಹೌದು, ಮತ್ತೆ ಗಂಡುಗಳು ಅಂದ್ಮ್ಯಾಗ ತಂದು ಹಾಕ್ದಾರು, ನಾವು ಮನ್ಯಾಗ ಕೆಲಸ ಮಾಡಿ ಕುತ್ಕೊಂಡ್ ಅವ್ರಿಗೆ ಮಾಡಿ ಹಾಕ್ಬೇಕು. ಅದನ್ನ ಬಿಟ್ಟು ನೀನು ಕೆಲಸ ಮಾಡಕ್ ಹೋಗನಂದ್ರ ಮನ್ಯಾಗಿಂದೆಲ್ಲ ಮಾಡಿ ಆಮ್ಯಾಗ ಕೆಲ್ಸಕ್ಕೆ ಹೋಗಂತಾರ ನೋಡು. ಕೆಲ್ಸಕ್ಕೆ ಹೋಗು, ದುಡ್ದು ಬಂದು ನನ್ನ ಕೈಯಾಗ ತಂದು ಕೊಡಂತಾರ, ಕೊಡ್ಕೊಂತ ಕುಂದ್ರ ಅಂತ ಎತ್ತಕೋವ ಮುಳ. <laughs> ಆಯ್ತು ಸಂಗೀತ, ನಾನು ಹೋಗ್ತೇನೆ. ಆ, ಬಾ, ಅಲ್ಲಿಂದವರೆಗೂ ಬಾ, ಮಾತಾಡ್ಕೊಂತ ಹೋದ್ರಾಯ್ತು. ನೇರ ಬುದ್ಧಿ ಹೇಳುವ ಮೀನಾಕಿಗೆ, ಅವಾಗರ ಮದ್ವೆ ಆಗ್ತಾಳ ನೋಡುನು. ಏ ಯವ್ವ, ನೀನ್ ಸುಮ್ಮನೆ ಕುಂದ್ರು ಯವ್ವ, ನಾನು ಹೋಗ್ತೇನಿ. ಅಲ್ಲ ಮೀನಾ, ಸ್ವಲ್ಪ ಚಾ ಕುಡ್ದು ಹೋಗಂತೆ ಬಾರ ಯವ್ವ. ಹಂಗ ಹೊಂಟಿಲ್ಲ ನಾನು, ಹಂಗ ಮಾತಾಡ್ಕೊಂತ ಕುಂತ ಹಂಗ ಕಳ್ಸಾಕೈತಿ ನೋಡು. ಒಂದ್ ಸ್ವಲ್ಪ ಚಾ ಕುಡ್ದು ಹೋಗಂತೆ ಬಾ ಯವ್ವ. ಇಲ್ಲ ಅಕ್ಕ, ಇನ್ನೊಂದ್ ಸರಿ ಬರ್ತೀನಿ ತಗೋಕ. ಏ ಅಲ್ಲಕ್ಕ, ಅವಾಗ ಅವಾಗ ಬರ್ಕೊಂತ ಇರ್ತೇನೆ ತಗೋಕ. ಆ, ನೀನು ಬಾ ಮನೆಗೆ ಅಕ್ಕ ಒಂದ್ಸರಿ. ನಾಳೆ ಮಧು ನೋಡಕ್ ಬರ್ತಾರಲ್ಲ, ಅವಾಗ ಬಾ ಅಕ್ಕ, ಕರೆಯ ಕಳಿಸ್ತಾನು. ಆ, ಬಾ ಅಕ್ಕ ಅವಾಗ. ಹ್ಞೂ ಸರಿ ಸರಿ ಆಯ್ತು, ಬರ್ತಾನೆ. ಸ್ವಲ್ಪ ಚಾ ಕುಡ್ದು ಹೋಗಿದ್ರೆ ಆಕೈತವ. ಇಲ್ಲೇ ಬರ್ತಾನಲ್ಲ ಅಕ್ಕ, ಮತ್ತೆ ಅವಾಗ ಕುಡಿತೇನೆ ತಗೋ ಇನ್ನೊಂದ್ಸರಿ ಬಂದಾಗ. ಹೋಗಿ ಬರ್ತಾನಕ್ಕ. ಸರಿ ಸರಿ ಆಯ್ತು, ಹೋಗಿ ಬಾಯ್. ನಾನು ಹೋಗಿ ಬರ್ತೇನೆ ಅವ್ವ, ಅಕ್ಕ ಮನೆಗೆ ಹೋಗಿ ಬರ್ತೇನೆ ಸ್ವಲ್ಪ. ಸರಿ ಆಯ್ತು, ಹೋಗಿ ಬಾಯವ್ವ. ನಿಂಗೆ ಯಾರು ಬೇಡ ಅಂತಾರೋ, ಮೊದಲು ಹೋಗಿ ಬಾ ನೀನು. ಬಾ ಮೀನಾಕ. ಸರಿ ನಡಿ ಸಂಗೀತ.